ಅನ್ನೋದನ್ನ ಈಗೇನೆ ಈಗಲೇ ಊಹೆ ಮಾಡ್ಕೊಂಡ್ರೆ ಭಾಳ ಒಳ್ಳೇದು. ಯಾಕೆಂದರೆ ಮುಂದಿನ ದಿನದಲ್ಲಿ ಯಾವುದೇ ಸಚಿವರು ಅದು ಹೈಕಮಾಂಡು ಹೈಕಮಾಂಡ್ ಮೀರಿದ್ದು ಎಲ್ಲೋ ಒಂದು ಘಟನೆ ನಡೀತತೆ ಅಂತ ಬಿಟ್ಟು ಇನ್ನೊಂದು ಕಡೆ ನಮ್ಮ ಮೂಲಗಳು ಬರ್ತಾ ಇದೆ.
ಹ್ಮ್
ಕಾದ್ ನೋಡೋಣ ಯಾವುದಕ್ಕೂ ಹದಿನೈದನೇ ತಾರೀಕು ಆದಮೇಲೆ ಏನಾಗುತ್ತೆ ಅಂತ.
ನಿಜ. ಬಟ್ ಇನ್ನೊಂದು, ತಾವು ಅಂದರೆ ಬಿ ಜೆ ಪಿಯ ಕೆಲ ನಾಯಕರು, ಈಗ ರಾಜಣ್ಣ ಅವರು, ರಾಜಣ್ಣ ವಜಾ ಆಗಿದ್ದಾರೆ, ರಾಜಣ್ಣ ಅವ್ರ ಪುತ್ರ, ಅದರ ಜೊತೆಗೆ ಅಜಯ್ ಸಿಂಗು, ಆಮೇಲೆ ಸೌದಿ, ಯಾರ್ಯಾರೆಲ್ಲ ಅವಕಾಶ ವಂಚಿತರಾಗಿದ್ದಾರೋ ಅಥವಾ ಪಕ್ಷದ ವಿರುದ್ಧ ಅಸಮಾಧಾನಗೊಂಡಿದ್ದಾರೋ ಅಂಥವ್ರಿಗೆ ನೀವು ಗಾಳ ಹಾಕ್ತಿದ್ದೀರಿ, ಅಂದರೆ ಪ್ರಯತ್ನ ಪಡ್ತಾ ಇದ್ದೀರಿ, ಸೆಳೆಯುವಂಥ ಪ್ರಯತ್ನಗಳಾಗ್ತಿದೆ ಅಂತ ಮಾತುಕತೆ ಆಲ್ರೆಡಿ ಒಂದು ಹಂತಕ್ಕೆ ಬಂದಿದೆ ಅನ್ನೋದು.
ಸರ್ ನೋಡಿ, ನಾವು ಯಾರನ್ನೂ ಹೋಗ್ಬಿಟ್ಟು ಸೆಳೆಯುವಂಥ ಕೆಲಸ ನಾವು ಮಾಡಲ್ಲ.
ಹ್ಮ್
ಇವತ್ತು ಕಾಂಗ್ರೆಸ್ ಪಕ್ಷ ಎಲ್ಲ ಒಂದು ಕಡೆ ಅಪ್ಕೊಳಕ್ಕೆ ಹೋಗಿ ಇವತ್ತು ಬೇಜಾರಾಗಿ ನಾವು ಕಾಂಗ್ರೆಸ್ ಪಕ್ಷನೇ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ನಮ್ಮ ಕಡೆ ಬಂದರೆ ಅವತ್ತು ನಮ್ಮ ವರಿಷ್ಠರು ಮತ್ತು ನಮ್ಮ ನಾಯಕರುಗಳು ತೀರ್ಮಾನ ಮಾಡೋವಂಥ ಕೆಲಸ ಮಾಡ್ತಾರೆ.
ಹ್ಮ್
ಆದರೆ ಇರ್ತಕ್ಕಂಥ ವಾಸ್ತವಾಂಶದಲ್ಲಿ ಖಂಡಿತವಾಗ್ಲೂ ಈ ಸರ್ಕಾರ ಡಿಸೆಂಬರ್ನಲ್ಲಿ ರಾಜಣ್ಣವ್ರು ಹೇಳ್ದಂಗೆ ಏನೋ ಒಂದು ಒಂದು ರೂಪ ತಾಳೋದ್ರಲ್ಲಿ ಯಾವುದೇ ಒಂದು ಸಂದೇಹ ಇಲ್ಲ ಅಂತ ನಮಗಂತೂ ಅನ್ನಿಸ್ತಾ ಇದೆ.
ಹ್ಮ್
ಯಾಕೆಂದರೆ ಇವತ್ತು ವಾತಾವರಣನೇ ಭಾಳ ಬಿಗಿ ಬಿಗಿ ಆಗ್ತಾ ಇದೆ ಸರ್.
ಹ್ಮ್
ಯಾಕೆಂದರೆ ಸಿದ್ದರಾಮಯ್ಯನವರು ನಿನ್ನೆ ಹೇಳಿಕೆಗಳು ಇವತ್ತಿನ ಹೇಳಿಕೆಗಳು ಗಮನಿಸ್ತಾ ಇದ್ದರೆ ಅವರು ಏನು ನಡೆದೇ ಇಲ್ಲ ಅನ್ನೋದಕ್ಕೆ, ಇಲ್ಲ ನಾವು ವಿಸ್ತರಣೆ ನಾನೇ ಮಾಡ್ತೀನಿ ಅಂತ ಅವರು ಕೆಲವೊಂದು ಸರಿ ನಾನೇ ಐದು ವರ್ಷ ಸಿ ಎಂ ಅಂತ ಗಟ್ಟಿ ಗಟ್ಟಿಯಾಗಿ ಹೇಳ್ತಾ ಇದ್ರು. ಸೊ ಯಾಕೆ ಹೇಳ್ತಾರೆ ಅಂದರೆ ಆ ವಿಚಾರವಾಗಿ ಎಲ್ಲ ಅವ್ರ ಕಡೆ ಎರಡು ವರ್ಷ ಆಗಿರ್ತಕ್ಕಂಥ ಅಗ್ರಿಮೆಂಟ್ ಬಂದ ಸಂದರ್ಭದಲ್ಲಿ ಬಿಟ್ಕೊಡೋಂಥ ಸಂದರ್ಭದಲ್ಲಿ ನಾನೇ ಐದು ವರ್ಷ ಸಿ ಎಂ ಅಂದರೆ ಮತ್ತೆ ಆ ವಿಚಾರ ಚರ್ಚೆಗೆ ಬರಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಅವರು ಬದಲಿಂದ ಹೇಳ್ಕೊಂಬಂದರು.
ಹೌದು.
ಆದರೆ ಇವತ್ತು ಚರ್ಚೆಗೆ ಬಂದಿದೆ. ಅದು ಕೃಷ್ಣ ಬೈರೇಗೌಡರ ಹೇಳಿಕೆ ಇರ್ಬೋದು, ಮತ್ತು ರಾಜಣ್ಣವ್ರ ಹೇಳಿಕೆ ಇರ್ಬೋದು, ಜಾರಕಿಹೊಳಿ ಅವ್ರ ಹೇಳಿಕೆಗಳಿರ್ಬೋದು, ಈಗ ಈಶ್ವರ್ ಖಂಡ್ರೆ ಅವರು ನನಗೆ ಡೆಲ್ಲಿಲಿರೋ ವಿಚಾರಗಳು ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಇದು ಬದಲಾವಣೆ ಆಗೇ ಆಗುತ್ತೆ ಅಂತ ಹೇಳ್ಬಿಟ್ಟು ನಮಗೆ ಕ್ರಾಂತಿ ನಡೆದೇ ನಡೀತತೆ ಅಂತ ಹೇಳ್ಬಿಟ್ಟು ನಮ್ಗೆ ಭಾಳವಾಗಿ ಒಂದು ಅನಿಸಿದೆ ಸರ್.
ಹ್ಮ್ ಓಕೆ, ನಟ ನಟರಾಜ್ ಗೌಡ್ರೆ, ಈಗ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ DK Shivakumar ಅವರನ್ನ ಕೆಳಗಿಳಿಸುವಂತ ತೆರೆಮರೆಯ ಪ್ರಯತ್ನಗಳು ಸಿದ್ದರಾಮಯ್ಯ ಅವರ ಬಣದಿಂದ ಸೈಲೆಂಟ್ ಆಗಿ ನಡೀತಾ ಇದೆ. ಯಾಕಂದ್ರೆ ಅವರು ಡಿ ಸಿ ಎಂ ಇದ್ದಾರೆ, ಕೆ ಪಿ ಸಿ ಸಿ ಅಧ್ಯಕ್ಷರಿದ್ದಾರೆ, ಮತ್ತೆ ಹಲವು ಖಾತೆಗಳು ನಿಭಾಯಿಸ್ತಾ ಇದ್ದಾರೆ. ಹಾಗಾಗಿ ಒಬ್ಬ ವ್ಯಕ್ತಿಗೆ ಮೂರ್ನಾಲ್ಕು ಹುದ್ದೆ ಹುದ್ದೆಗಳು, ಸ್ಥಾನಮಾನಗಳು ಯಾಕೆ ಅಂತ ಒಂದು ಬಣ ಅಪಸ್ವರ ಎತ್ತಾ ಇದೆ.
ಇಲ್ಲ, ಈಗ ನೋಡಿ, ಯಾರು ಅಪಸ್ವರ ಎತ್ತಲಿಕ್ಕೆ ಇಲ್ಲಿವರೆಗೂ ಹೋಗಿಲ್ಲ, ಅಪಸ್ವರ ಯಾರು ಎತ್ತೂ ಇಲ್ಲ. ನೋಡಿ, ಕೆಪಿಸಿಸಿ ಅಧ್ಯಕ್ಷರನ್ನ ಯಾರನ್ನ ಆಯ್ಕೆ ಮಾಡಬೇಕು, ಯಾರನ್ನ ನೇಮಿಸ್ಬೇಕು ಅಂತ ಹೇಳಿ ತೀರ್ಮಾನ ಮಾಡುವಂಥದ್ದು ಹೈಕಮಾಂಡು, ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹಾಗೆ rahul gandhi ಅವರು ಚರ್ಚೆ ಮಾಡಿ ಮಾಡ್ತಾರೆ ಹೊರತು ಈಗಿನ ಪ್ರಸ್ತುತ ವಿಷಯದಲ್ಲಿ ಅದು ಕೆಪಿಸಿಸಿ ಅಧ್ಯಕ್ಷರ ಹುದ್ದೆನೂ ಕೂಡ ಖಾಲಿ ಇಲ್ಲ, ಅದರ ಬದಲಾವಣೆಯ ಬಗ್ಗೆ ಕೂಡ ಚರ್ಚೆ ನಡೆದಿಲ್ಲ, ರಾಜ್ಯ ಮಟ್ಟದ ಚರ್ಚೆ ನಡೆಯಕ್ಕೆ ಸಾಧ್ಯನೇ ಇಲ್ಲ ಅದು.
ಹ್ಮ್ ಹ್ಮ್
ಯಾಕಂದ್ರೆ ಇಲ್ಲಿ ತೀರ್ಮಾನ ಆಗುವಂಥದ್ದಲ್ಲ. ಇವನ್ ಶಾಸಕಾಂಗ ಪಕ್ಷದಲ್ಲಿ ಮುಖ್ಯಮಂತ್ರಿ ಯಾರಾಗ್ಬೋದು ಅಂತ ಆಯ್ಕೆ ಮಾಡ್ಬೋದು, ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಯಾರು ನಮ್ಮ ನಾಯಕನಾಗಬಹುದು, ಯಾರು ಮುಖ್ಯಮಂತ್ರಿ ಆಗ್ಬೋದು. ಆದ್ರೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಇಲ್ಲಿ ಆ ತರ ಚರ್ಚೆ ಶಾಸಕರು ಅಥವಾ ಯಾರೋ ನಾಯಕರು ತೀರ್ಮಾನ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ಅದು ಒಂದು ಊಹಾಪೋಹ ಆಗುತ್ತೆ.
ಹ್ಮ್
ಆದ್ರೆ ಒಂದಂತೂ ಸತ್ಯ, ಮುಂದಿನ ಚುನಾವಣೆ B B B M P corporation ಚುನಾವಣೆ ತಯಾರಿ ನಡೀತಾ ಇರೋದು ಎಲ್ಲ ತಾವು ಗಮನಿಸಿದ್ದೀರಿ.
ಹ್ಮ್
ಮಾನ್ಯ DK Shivakumar ಅವರು G B A Greater Bengaluru Authority ಮಾಡಿ ಐದು ಕಾರ್ಪೊರೇಷನ್ಗಳು ಮಾಡಿ ಮುನ್ನೂರ ಅರವತ್ತೆಂಟು ವಾರ್ಡ್ಗಳನ್ನ ಮಾಡಿ ವಾರ್ಡ್ ಡೆಲಿಮಿಟೇಷನ್ ಕೂಡ ಮುಗ್ದಿದೆ. ಈಗ ಮೀಸಲಾತಿ ಘೋಷಣೆ ಆಗಬೇಕು, ಚುನಾವಣೆ ನಾವು ತಯಾರಿ ಮಾಡ್ತಾ ಇದೀವಿ. ಬೂತ್ ಮಟ್ಟದಲ್ಲಿ ನಾವು ಚುನಾವಣೆ ತಯಾರಿ ಮಾಡ್ತಾ ಇದೀವಿ.
ಹ್ಮ್
ಜಿಲ್ಲಾ ಇಡೀ ರಾಜ್ಯದಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗೂ ನಾವು ತಯಾರಿ ಮಾಡ್ತಾ ಇದೀವಿ, ಪಕ್ಷವಾಗಿ ತಯಾರಿ ಮಾಡ್ತಾ ಇದೀವಿ. ಬದಲಾವಣೆ, ಅಧ್ಯಕ್ಷರ ಬದಲಾವಣೆ ಅನ್ನೋದು ಕೂಡ ನಮ್ಗೆ ಇಲ್ಲಿವರೆಗೂ ಅದು ಸತ್ಯಕ್ಕೆ ದೂರವಾದ ಮಾತು. ಯಾವುದೇ ಸಮಯದಲ್ಲಿ ಏನ್ ಬದಲಾವಣೆ ಬೇಕಾದ್ರೂ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಸಿ ಅದು ಮುಖ್ಯಮಂತ್ರಿ ಅಥವಾ ಅಥವಾ ಕೆಪಿಸಿ ಅಧ್ಯಕ್ಷರು ಆ ತರದೆಲ್ಲ ಇಲ್ಲಿ
ನೋಡಿ, ಅವರು ಆಗಲ್ಲ ಅಂತ ಒಪ್ಕೊಂತ ಇಲ್ಲ.
ಹೌದು.
ರಾಜ್ಯ ಮಟ್ಟದಲ್ಲಿ ಚರ್ಚೆ ರಾಜ್ಯ ಮಟ್ಟದಲ್ಲಿ ಚರ್ಚೆ ಆಗಲ್ಲ
ಅಲ್ಲ ನಟರಾಜ್ ಗೌಡ್ರೆ, ಈಗ D K D D K Shivakumar ಅವರಿಗೆ ಪರ್ಯಾಯವಾಗಿ ಮೂರು ಡಿ ಸಿ ಎಂ ಹುದ್ದೆಗಳನ್ನು ಸೃಷ್ಟಿ ಮಾಡುವಂತಹ ಒಂದು ತಯಾರಿ ನಡೀತಾ ಇದೆ. priyank kharge ಅವರು ಡಿ ಸಿ ಎಂ ಆಗ್ಬಹುದು ಅನ್ನುವಂಥ ಲೆಕ್ಕಾಚಾರಗಳು ಇದಾವೆ ಸರ್, ಚರ್ಚೆ ಆ ರೀತಿ ಆಗ್ತಾ ಇದೆ ಈಗ.
ನೋಡಿ. ಈಗ ಆಗ್ಲಿ, ಈಗ ಬಿಜೆಪಿ ಸರ್ಕಾರ ಒಂದು ಬೆಂಚ್ ಮಾರ್ಕ್ ಮಾಡಿದೆ.
ಹ್ಮ್
ಕಳೆದ ಸರ್ಕಾರ ಇದ್ದಾಗ ಅಶ್ವಥ್ ನಾರಾಯಣ ಅವರು ಉಪಮುಖ್ಯಮಂತ್ರಿ ಆಗಿದ್ರು, ಅಲ್ಲಿ ಸವದಿ ಸೋತಂತಹ ಶಾಸಕರಾಗಿದ್ರು, ಸವದಿಯವರು ಉಪಮುಖ್ಯಮಂತ್ರಿ ಆಗಿದ್ರು, ಈಶ್ವರಪ್ಪ ಅವರು ಮುಖ್ಯ ಉಪಮುಖ್ಯಮಂತ್ರಿ ಆಗಿದ್ರು. ಆತರ ಬಿಜೆಪಿ ನಲ್ಲಿ ಮೂರ್ ಮೂರ್ ಜನ ಇಬ್ರು ಮಾಡಿದ್ದಾರೆ. ಸೊ ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿ ಮೂರ್ನಾಲ್ಕು ಜನ ಆದ್ರೆ ಅದ್ರೊಳಗೆ ನಮ್ಗೇನು ಆಶ್ಚರ್ಯ ಪಡಂಗಿಲ್ಲ, ಅಥವಾ ನಾವು ಅದನ್ನ ನಾವೇನು ಕಲ್ಪನೆ ಇಟ್ಕೊಂಡಿಲ್ಲ. ನಾವೇನು ನೀವು ನಿರೀಕ್ಷೆ ಆಗ್ಲಿ ಕಲ್ಪನೆ ಆಗ್ಲಿ ನಾವ್ ಇಟ್ಕೊಂಡಿಲ್ಲ.
ಅಲ್ಲ, DK Shivakumar ಒಪ್ಕೊಳ್ಳಲ್ಲ ಬಿಡಿ, ಹಂಗಾದ್ರೆ ಹಂಗಾದ್ರೆ ಒಪ್ಕೊಳ್ಳಲ್ಲ ಬಿಡಿ ಡಿ ಕೆ ಶಿವಕುಮಾರ್ ಅವರು.
ನೀವ್ ಹೇಳ್ ಇಲ್ಲ ಇಲ್ಲ ನೀವ್ ಹೇಳ್ತಾ ಇರೋದು ನಾನು ಹೇಳ್ತಾ ಇದ್ದೀನಿ, ಆದ್ರೆ ಆಶ್ಚರ್ಯ ಇಲ್ಲ. ಬಟ್ ನಾವಂತೂ ಆತ ನಿರೀಕ್ಷೆ ಆಗ್ಲಿ ಅಥವಾ ಕಲ್ಪನೆ ಆಗ್ಲಿ ಇಟ್ಕೊಂಡಿಲ್ಲ.
ಹ್ಮ್
ಅದೇನಾದ್ರು ಹೈಕಮಾಂಡ್ ತೀರ್ಮಾನ ಮಾಡ್ಬೇಕೇ ಹೊರತು ಉಪಮುಖ್ಯಮಂತ್ರಿ ಅನ್ನೋದು ನಿಮ್ಗೆ ಗೊತ್ತಿದೆ, ಉಪಮುಖ್ಯಮಂತ್ರಿ ಅನ್ನೋದು ಮೂರ್ ಮೂರ್ ಜನ ಮಾಡಿದ್ರು ಬಿಜೆಪಿ ಅವರು, ಅದ್ರೊಳಗೆ ಯಾವ ರೀತಿಯಾಗಿ ಅವ್ರಿಗೆ ಅವಕಾಶಗಳಿರ್ತವೆ, ಕೆಲಸ ಮಾಡ್ಲಿಕ್ಕೆ ಅವಕಾಶಗಳಿರ್ತವೆ ಅಂತ.
ಹ್ಮ್ ಹ್ಮ್
ಮಾನ್ಯ DK Shivakumar ಉಪಮುಖ್ಯಮಂತ್ರಿ ಆದ್ರೂ ಕೂಡ ಅವರು ಬೆಂಗಳೂರಿನ ಇನ್ಚಾರ್ಜ್ ಮಿನಿಸ್ಟರ್, ಅದೇ ಜನ ಜವಾಬ್ದಾರಿ ಇರ್ತದೆ, ಬೇರೆ ಯಾವ ಇದು ಕೂಡ ಅವಕಾಶಗಳು ಕಡಿಮೆ ಇರ್ತದೆ.
ಹೌದು.
ಆದ್ರೆ ಒಂದು ಗೌರವ, ಉಪಮುಖ್ಯಮಂತ್ರಿ ಅನ್ನೋದು ಒಂದು ಗೌರವ.
ಹ್ಮ್ ಹ್ಮ್
ಸೊ ಹಾಗಾಗಿ ಯಾರಿಗಾರು ಕೊಟ್ಟರು ಕೂಡ ಅದ್ರೊಳಗೆ ಏನ್ ತಪ್ಪಿಲ್ಲ. ಆದ್ರೆ ನಮ್ಮಲ್ಲೇ ಆತರ ಕೊಡ್ತಾರೆ ಅನ್ನೋ ಒಂದು ಭಾವನೆ ನಮ್ಗಿಲ್ಲ.
ಓಕೆ
ನಾವು ಸೊ ಇಷ್ಟು ತರ.
ಎಸ್ ಓಕೆ
ಆದ್ರೆ ಒಂದಂತೂ ಸತ್ಯ, ಮುಂದಿನ ಐದು ವರ್ಷಗಳ ಕಾಲ ಒಳ್ಳೆ ಆಡಳಿತ ಕೊಟ್ಟು ಕರ್ನಾಟಕ ಕರ್ನಾಟಕ ಇಡೀ ದೇಶಕ್ಕೆ ಮಾದರಿ ಆಗಬೇಕು.
ಹ್ಮ್
ಉದ್ಯೋಗ ಸೃಷ್ಟಿನಲ್ಲಿ, ರೈತರ ಆದಾಯದಲ್ಲಿ, ಅಥವಾ ಗ್ಯಾರಂಟಿ ಯೋಜನೆಗಳ ಮುಖಾಂತರ ಬೇರೆ ಬೇರೆ ಎಲ್ಲಾ ನಾವು ಗ್ಯಾರಂಟಿ ನಾವೇನು ಪ್ರಣಾಳಿಕೆ ಕೊಟ್ಟಿದ್ವಲ್ಲ ಐನೂರ ಅರವತ್ತು, ಆ ಐನೂರು ಪ್ರಣಾಳಿಕೆಗಳನ್ನ ನಾವು ಈಡೇರಿಸಬೇಕು.
ಮುಂದೆ ಇರ್ತಕ್ಕಂದ್ರೆ ಎರಡೇ ವರ್ಷ ಗೌಡ್ರೆ,
yes
ಮುಂದೆ ಇನ್ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಕೂಡ ನಾವೇ ಅಧಿಕಾರಕ್ಕೆ ಬರ್ಬೇಕು, ಬರ್ತೀವಿ ಅನ್ನೋ ಒಂದು ಭರವಸೆ ನಮ್ಗೆ
ಸಾಧ್ಯನೇ ಇಲ್ಲ ಬಿಡಿ ಅದನ್ನ.
okay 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 okay
ಸಂಪೂರ್ಣವಾಗಿದೆ. ಅದೇ ಮುಖ್ಯವಾದದ್ದು.
ನಿಮ್ಮ ಬಂಡತನ ಕೇಳ್ಕೊಬೇಕಷ್ಟೇ.
ಗೌಡ್ರೆ, ಓಕೆ ಗೌಡ್ರೆ. ಅಲ್ಲ ಅಲ್ಲ ಕೊನೆಯದಾಗಿ ಗೋ ಗೋವಿಂದರಾಜ್ ಸರ್, ಈಗ ಈಗ ಸಚಿವ ಸಂಪುಟ ಪುನರಚನೆ ಅಷ್ಟೇ ಆಗುತ್ತಾ ಅಥವಾ ಮಹಾಕ್ರಾಂತಿ ಏನಾದರೂ ಆಗ್ಬಿಡುತ್ತಾ? ನಿಮ್ ನಿಮ್ಗೆ ಏನು ಅನಿಸ್ತಾ ಇದೆ ಬಿಹಾರ್ ಎಲೆಕ್ಷನ್ ಆದ್ಮೇಲೆ?
ಖಂಡಿತವಾಗ್ಲೂ ದೊಡ್ಡ ಕ್ರಾಂತಿನೇ ಆಗುತ್ತೆ.
ಕ್ರಾಂತಿ ಭ್ರಾಂತಿ ಅವ್ರಿಗೆ ಭ್ರಾಂತಿ, ಯಾವ ಕ್ರಾಂತಿನೂ ಇಲ್ಲ ಅವ್ರಿಗೆ.
ಭ್ರಾಂತಿನೂ ಹೇಳಿರೋದು ನಿಮ್ಮವರೇನೆ, ಕ್ರಾಂತಿನೇ
ಬಿಜೆಪಿ ಆಗುತ್ತೆ, ಬಿಜೆ
ಅಲ್ಲ,
ಹೇಳಿರತಕ್ಕಂಥದ್ದು ನಿಮ್ಮವರೇನೆ,
ಬಿಜೆಪಿಯಲ್ಲಿ ಆಗುತ್ತೆ ಬದಲಾವಣೆ,
ವಾಂತಿ ವಾಂತಿ ಬರ್ತಾ ಇದೆ.
ಕಾಂಗ್ರೆಸ್ನವರು.
ಬಿಜೆಪಿಲಿ ಆಗುತ್ತೆ. ಬಿಜೆಪಿ ರಾಜ್ಯಾಧ್ಯಕ್ಷ ಬದಲಾಗ್ತಾರೆ, ಬಿಜೆಪಿಯ
ಇವತ್ತು ಜನರಿಗೆ ವಾಂತಿ ಆಗಿರೋದು ನಿಮ್ಗಲ್ಲ, ಜನರಿಗೆ ವಾಂತಿ ಪ
ಹೌದು.
ವಿರೋಧ ಪಕ್ಷ ನಾಯಕ ಬದಲಾಗ್ತಾರೆ ಅಂತ ಮಾಹಿತಿ ಇದೆ.
ಮಾಡಬೇಕು, ಅರ್ಥ ಮಾಡ್ಕೊಳ್ಳಿ. ಇವತ್ತು ಸರ್ ಈ ಸ ರಾಜ್ಯ ಸರ್ಕಾರದಿಂದ
ಇದು ವಿಜಯೇಂದ್ರ ಇನ್ ಎಷ್ಟು ದಿನದಲ್ಲಿ ಬದಲಾವಣೆ ಮಾಡ್ತೀರಿ ವಿಜೇಂದ್ರ ಅವ್ರನ್ನ?
ಹ್ಮ್
ಏನನ್ನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗ್ತಾ ಇಲ್ಲ.
ಹ್ಮ್
ಇವರು ಇವತ್ತು ಎಲ್ಲೋ ಒಂದು ಕಡೆ ಅಭಿವೃದ್ಧಿ ವಿಚಾರನ ಯಾಮಾರ್ಸಕ್ಕೋಸ್ಕರ ಈ ರೀತಿಯ ಒಂದು ಗೊಂದಲಗಳನ್ನ
ವಿಜ ವಿಜೇಂದ್ರ ಅವ್ರನ್ನ ಯಾವಾಗ ಬದಲಾವಣೆ ಮಾಡ್ತೀರಿ?
ಪ್ರಹಸನಗಳು.
ಆರ್ ಅಶೋಕ್ ಅವ್ರನ್ನ ಯಾವಾಗ ಬದಲಾವಣೆ ಮಾಡ್ತೀರಿ?
ಮಾಡ್ತಾ ಇದ್ದಾರೆ. ಬದಲಾವಣೆ ಮಾಡ್ಕೊಳಂಗಿರೋ ಅವ್ರ ಪಾಡ್ಗೆ ಅವ್ರು ಮಾಡ್ಕೊಳ್ಳಿ ಸರ್, ನಮ್ಗೇನಾಗಬೇಕಾಗಿದೆ?
ಹ್ಮ್
ಜನರಿಗೆ ಬೇಕಾಗಿರೋದು ಇವತ್ತು ಅಭಿವೃದ್ಧಿ.
ಆರ್ ಅಶೋಕ್ ಮತ್ತೆ ವಿಜೇಂದ್ರ ಅವ್ರು ಕಿತ್ತಾಕ್ತೀರಂತಲ್ಲ ತಾವು ಗೌರವ ಕೊಡ್ದಂಗೆ.
ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಮತ್ತೆ ಮತ್ತೆ ಯಾಕೆ ಹೇಳ್ತಾ ಇದ್ದೀವಿ ಅಂತ ಇವತ್ತು ರಾಜ್ಯ ಬಹಳ ಸಂಕಷ್ಟದಲ್ಲಿದೆ, ಅರ್ಥ ಮಾಡ್ಕೊಳ್ಳಿ.
ಕರೆಕ್ಟ್.
ನಿಮಗೆ ಈ ಒಂದು ವಾತಾವರಣ ಇರ್ತಕ್ಕಂಥದ್ದು ಸರ್.
ರಾಜ್ಯ ಸದೃಢವಾಗಿ ಸಮೃದ್ಧವಾಗಿದೆ.
ಇವತ್ತು ನವೆಂಬರಲ್ಲಿ ಖಂಡಿತವಾಗ್ಲೂ ದೊಡ್ಡ ಕ್ರಾಂತಿನೇ ನಡೀತದೆ.
ಹ್ಮ್
ಅದನ್ನು ಯಾವ ರೀತಿಯಾದ ಕ್ರಾಂತಿ ಅನ್ನೋದನ್ನ ಕಾಂಗ್ರೆಸ್ಸಲ್ಲಿ ಬರ್ತಕ್ಕಂಥ ದಿನಗಳಲ್ಲಿ ಕಾಂಗ್ರೆಸ್ ನಟರಾಜ್ ಗೌಡ್ರಿಗೆ ಗೊತ್ತಾಗ್ತಾ ಇಲ್ಲ ಅದು.
ಹ್ಮ್
ಯಾಕೆಂದ್ರೆ ಅವರೆಲ್ಲ ಒಂದ್ ಕಡೆ ಸಮರ್ಥನೆ ಮಾಡ್ಕೊಂತಾರೆ ಏನೂ ಆಗಲ್ಲ ಅಂತ. ನಾನು ಹೇಳ್ತಾ ಇದ್ದೀನಿ ಹೊಸ ಸಂಪುಟನೇ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಯಾಕೆಂದ್ರೆ ಆ ಒಂದು ಹೊಸ ಸಂಪುಟ ಆದಂಥ ಸಂದರ್ಭದಲ್ಲಿ ಇರ್ತಕ್ಕಂಥ ಸಚಿವರು ಮತ್ತೆ ಮುಖ್ಯಮಂತ್ರಿಗಳು ಯಾವ ರೀತಿಯ ರೂಪವನ್ನು ತಾಳ್ತಾರೆ ಅಂತ ಹೇಳ್ಬಿಟ್ಟು ನೀವು ಕಾದ್ ನೋಡಿಬೇಕು ಅಂದ್ರೆ.
ಎಸ್ ಎಸ್ ಓಕೆ ನಟರಾಜ್ ಗೌಡ್ರೆ, ಧನ್ಯವಾದ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ. Thank you thank you Govindra sir, thank you.
Thank you sir, thank you.
ನೋಡಿ, ಈಗ ಚರ್ಚೆಗಳಂತೂ ಖಂಡಿತ ಆಗ್ತಾ ಇದೆ. ಸಂಪುಟ ಪುನರಚನೆಗೂ ಮುಖ್ಯಮಂತ್ರಿ ಅವರ ಕುರ್ಚಿಗೆ ಏನಾದರೂ ಸಂಬಂಧ ಇದೆಯಾ? ರಾಜಣ್ಣ ಅವರು ಸಿಡಿಸಿರುವಂಥ ಹೇಳಿಕೆ ಅಷ್ಟು ಸುಲಭವಾಗಿ ತೆಗೆದುಕೊಳ್ಳೋ ಹಾಗಿಲ್ಲ. ಖಂಡಿತ ಕ್ರಾಂತಿ ಅಂತೂ ಆಗುತ್ತೆ. ಭ್ರಾಂತಿ ವಾಂತಿ ಈಗ ಕಾಂಗ್ರೆಸ್ ನಾಯಕರು ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಆದರೆ ಸಂಪುಟ ಪುನರಚನೆ ಆಗೋದಾದರೆ ಕೇವಲ ಹನ್ನೆರಡರಿಂದ ಹದಿನೈದು ಹೊಸ ಮುಖಗಳಿಗೆ ಅವಕಾಶ ಕೊಡ್ತಾರೆ ಅಥವಾ ಕಂಪ್ಲೀಟ್ ಆಗಿ ಸಂಪುಟ ಮತ್ತೆ ಹೊಸದಾಗಿ ಏನಾದರೂ ಕ್ರಿಯೇಟ್ ಆಗುತ್ತಾ ಅನ್ನೋದು ಒಂದು ಕುತೂಹಲ. ಅದರ ಜೊತೆಗೆ ಮುಖ್ಯಮಂತ್ರಿಗಳ ಬದಲಾವಣೆ ಅಂತ ಬಂದಾಗ ಇಲ್ಲಿ ಉತ್ತರಾಧಿಕಾರಿಯಾಗಿ satish jarakiholi ಅಂತ ಹೇಳಿ ಏನೋ ಅವರು ಇಂಡೈರೆಕ್ಟ್ ಆಗಿ ಹೇಳಿದ್ರು ಯತೀಂದ್ರ ಅವರು, ಅದು ಏನಾದರೂ ಆಗ್ಬೋದು. ಅಥವಾ DK Shivakumar ಅವರಿಗೆ ಹೈಕಮಾಂಡ್ ಅವಕಾಶವನ್ನು ಮಾಡಿಕೊಡ್ಬೋದು, ಮಾಡಿಕೊಟ್ರು ಕೂಡ ಸಿದ್ದರಾಮಯ್ಯನವರು ಕುರ್ಚಿಯನ್ನು ಈಸಿಯಾಗಿ ಬಿಟ್ಕೊಟ್ಬಿಡ್ತಾರೆ ಅನ್ನೋದು ಸದ್ಯದ ರಾಜಕೀಯವಾದಂಥ ಪ್ರಶ್ನೆ. ಕಾದ್ ನೋಡೋಣ, ಬಿಹಾರ ಚುನಾವಣೆ ಆದಮೇಲೆ ಸಿದ್ದರಾಮಯ್ಯನವರು ದೆಹಲಿಗೆ ಹೋಗಿ ಬಂದ ಮೇಲೆ ಏನೆಲ್ಲ ಬದಲಾವಣೆಗಳು ಬೆಳವಣಿಗೆಗಳು ಕಾಂಗ್ರೆಸ್ನಲ್ಲಿ ಆಗುತ್ತೆ ಅಂತ. ಬರೀ ಕ್ರಾಂತಿನ ಅಥವಾ ಇದು ಭ್ರಾಂತಿನ ಅಂತ.